ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಯಾವಾಗಲೂ ವೆಜ್ಜು ಮತ್ತು ನಾನ್ ವೆಜ್ ಡಿಶಸ್ ನೋಡಿ ನೋಡಿ ನಿಮಗೂ ಬೋರ್ ಆಗಿರ್ಬೋದು. ಇವತ್ತು ಸ್ವಲ್ಪ ವೆರೈಟಿಯಾಗಿ ಓರಿಯೋ ಮಿಲ್ಕ್ ಶೇಕ್ನ ಮಾಡೋಣ ಫ್ರೆಂಡ್ಸ್. ಈಗಾಗಲೇ ನಾನು ಓರಿಯೋ ಮಿಲ್ಕ್ ಶೇಕ್ನ ಮಾಡಿದ್ದೀನಿ. So home made Oreo milk shake ತುಂಬ ಈಸಿಯಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು. ಅದಕ್ಕಾಗಿ ನಾನಿಲ್ಲಿ 2 ಪಾಕೆಟಷ್ಟು ಓರಿಯೋ ಬಿಸ್ಕೆಟ್ಸ್ನ ತಗೊಳ್ತಾ ಇದ್ದೀನಿ. 2 ಪಾಕೆಟು 10 ರುಪೀಸಿದ್ದು ಬರುತ್ತೆ. ಸೊ 2 ಓರಿಯೋ ಬಿಸ್ಕೆಟ್ ಪ್ಯಾಕೆಟ್ನ 2 ತಗೋಬೇಕು. ನೋಡಿ, ಈಗ ಆ ಬಿಸ್ಕೆಟ್ಸ್ ಎಲ್ಲ ತಗೊಂಡು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ, ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಬಿಸ್ಕೆಟ್ಸ್ನ ತಗೋಬೋದು ನೀವು. ಬಟ್ ಇಲ್ಲಿ ನನ್ನ ಮಕ್ಕಳಿಗೆ ಈ ಓರಿಯೋ ಮಿಲ್ಕ್ ಶೇಕ್ ಅಂದರೆ ತುಂಬಾ ಇಷ್ಟ. ನಿಜ ಹೇಳಬೇಕಂದ್ರೆ ನನಗೇನು ಇಷ್ಟ ಆಗಲ್ಲ, ಬಟ್ ಅವ್ರಿಗೆ ತುಂಬಾ ಇಷ್ಟ. ಸೊ ಅದಕ್ಕಾಗಿ ಇಲ್ಲಿ ಓರಿಯೋ ಮಿಲ್ಕ್ ಶೇಕ್ನ ರೆಡಿ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಈಗ ಫಸ್ಟ್ಗೆ ಈ ಬಿಸ್ಕೆಟ್ಸ್ ಎಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಈ ಥರ ಎರಡೆರಡು ಸ್ಲೈಸಸ್ ಮಾಡಿಕೊಂಡು ಒಂದು ಜ್ಯೂಸ್ ಮಾಡ್ತೀವಲ್ವ, ಆ ಜ್ಯೂಸರ್ಗೆ ಹಾಕ್ಕೋಬೇಕು. ಜ್ಯೂಸರ್ದೇ ಮಿಕ್ಸಿ ಬರುತ್ತಲ್ವ, ಅದರ ಆ ಒಂದು ಜಾರ್ಗೆ ಈ ಬಿಸ್ಕೆಟ್ಸ್ ಎಲ್ಲ ಕ್ರೀಮ್ ಸಮೇತ ಎಲ್ಲನೂ ಹಾಕ್ಕೊಳ್ಳಿ. ಒಂದು 4ರಿಂದ 5 ಬಿಸ್ಕೆಟ್ಸ್ ಕ್ರೀಮ್ನ ತೆಗೆದು ಪಕ್ಕಕ್ಕೂ ಇಟ್ಕೋಬೋದು. ಲಾಸ್ಟಿಗೆ ಬೇಕಾದ್ರೆ ಅದನ್ನು ಆ್ಯಡ್ ಮಾಡ್ಕೋಬೋದು. ಸೊ ಈಗ ನೋಡಿ, ಎಲ್ಲ ಬಿಸ್ಕೆಟ್ಸ್ನ ಹಾಕ್ಕೊಂಡ್ವಿ. ನಾನಿಲ್ಲಿ 1 ಕಪ್ಪಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಸ್ವೀಟ್ ಇನ್ನೂ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಈಗಾಗಲೇ ಆ ಬಿಸ್ಕೆಟಲ್ಲಿ ಕ್ರೀಮ್ ಇರೋದ್ರಿಂದ ಸ್ವೀಟ್ ಇರುತ್ತೆ. ಸೊ ಅದಕ್ಕೆ ಒಂದು ಚಿಕ್ಕ ಕಪ್ ಸಾಕು. ನೋಡಿ, ಈಗ ಅವೆರಡನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಿ ಈ ಥರ ಪೌಡರ್ನ ಮಾಡ್ಕೋಬೇಕಾಗುತ್ತೆ. ನಂತರ ಇಲ್ಲಿ ನಾನಿಲ್ಲಿ ಒಂದು ಅರ್ಧ ಲೀಟ್ರಿಗಿನ ಒಂದು ಸ್ವಲ್ಪ ಕಡಿಮೆ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಗಟ್ಟಿ ಹಾಲನ್ನೇ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಈಗ ಈ ಒಂದು ಹಾಲು ಸಮೇತ ಎಲ್ಲನೂ ಅಷ್ಟೇ ಇನ್ನೊಂದು ಸರಿ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ನಾನಿಲ್ಲಿ ಐಸ್ ನೀವು ನೀರಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಐಸ್ ಕ್ಯೂಬ್ಸ್ನ ಹಾಕ್ತಾಯಿದ್ದೀನಿ, ಕೋಲ್ಡಾಗಿ ಚೆನ್ನಾಗಿರುತ್ತೆ. ನೋಡಿ, ಈಗ ಗ್ಲಾಸಸ್ನ ರೆಡಿ ಮಾಡಿ ಅದಕ್ಕೆ ಈ ಒಂದು ಪೌಡರ್ನ, ಬಿಸ್ಕೆಟ್ ಪೌಡರ್ನ ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಮೊದಲಿಗೆ ಮಿಕ್ಸಿ ಮಾಡಿದ್ವಲ್ವ, ಅದರಲ್ಲಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಸೊ ಅದನ್ನು ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀವಿ. ನಂತರ ಇಲ್ಲಿ ಈಗಾಗಲೇ ಹಾಲು, ಈ ಒಂದು ಸಕ್ಕರೆ ಮತ್ತು ಈ ಓರಿಯೋ ಬಿಸ್ಕೆಟ್ಸ್ನ ಗ್ರೈಂಡ್ ಮಾಡಿದ್ವಲ್ಲ, ಅದನ್ನೆಲ್ಲ ನೀಟಾಗಿ ನೋಡಿ ಇಲ್ಲಿ ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ವಿ. ಐಸು ಸಹ ಹಾಕಿದ್ದೀವಿ. ಐಸು ಅಥವಾ ತಣ್ಣೀರನ್ನ ಹಾಕ್ಕೊಳ್ಳಿ, ಸ್ವಲ್ಪ ಐಸ್ ಹಾಕಿದ್ರೆ ಟೇಸ್ಟಾಗಿರುತ್ತೆ. ಸೊ ಈಗ ಕೋಲ್ಡಾಗಿ ಚೆನ್ನಾಗಿರುತ್ತೆ. ನೋಡಿ, ಈಗ ಮತ್ತೊಮ್ಮೆ ಇದ್ರ ಮೇಲೆ ಸ್ವಲ್ಪ ಪುಡಿನ, ಓರಿಯೋ ಬಿಸ್ಕೆಟ್ಸ್ ಪುಡಿನ ಹಾಕ್ಕೊಳ್ತಾ ಇದ್ದೀವಿ. ಅದು ಬಾಯಿಗೆ ಸಿಗ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಒಂಥರ. ಸೊ ಹಾಗಾಗಿ ಇಲ್ಲಿ ನೋಡಿ, ಎಲ್ಲ ಗ್ಲಾಸಸ್ಗೂ ಸಮನಾಗಿ ನಾನಿಲ್ಲಿ ಹಾಕ್ತಾಯಿದ್ದೀನಿ.
ಇದನ್ನು ಹೊರಗಡೆ ಹೋಗಿ ಕುಡಿಬೇಕಂದ್ರೂ ತುಂಬಾ ಕಾಸ್ಟ್ಲಿ ಆಗುತ್ತೆ. ಸೊ ಮನೆಯಲ್ಲೇ ನಾವು ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈಗ ಫೈನಲಿ ನಮ್ಮ ಓರಿಯೋ ಮಿಲ್ಕ್ ಶೇಕು ಈಗ ರೆಡಿ ಆಗ್ತಾಯಿದೆ. ನೋಡಿ, ಈಗ ಮೇಲೆ ಇದಕ್ಕೆ ಸ್ವಲ್ಪನೇ ಐಸ್ ಸಹ ಹಾಕ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. Ice vanilla cup ice creams ಬರುತ್ತಲ್ಲ, ಅದನ್ನಾದರೂ ತಂದು ತೊಗೊಂಡು ಹಾಕ್ಕೋಬೋದು. ಇದ್ರ ಮೇಲೆ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನೋಡಿ, finally Oreo milk cake ready ಆಗಿದೆ. Thanks for watching. Bye.